Another title in Revelation 12, uh, in verse 10, we are talking about Satan. He is the devil, the deceiver of the whole world. He deceives about money, he deceives about the final judgment. And in verse 10, he is called, Revelation 12 10, the accuser of all the believers. ಹತ್ತನೇ ವಚನದಲ್ಲಿ ಈಗ ಹೇಳುತ್ತೆ ಅವನು ದೂರು ಹೇಳುವ ದೂರುಗಾರನು ಅಂತ ಸಹೋದರರ ಮೇಲೆ ದಟ್ ಮೀನ್ಸ್ ಹಿ ವಿಲ್ ಅಕ್ಯೂಸ್ ದಿಸ್ ಪರ್ಸನ್ ಅಕ್ಯೂಸ್ ದಟ್ ಪರ್ಸನ್ ಅದರ ಅರ್ಥ ಏನಂದ್ರೆ ಈ ವ್ಯಕ್ತಿಯ ಮೇಲೆ ಆ ವ್ಯಕ್ತಿಯ ಮೇಲೆ ದೂರುಗಳನ್ನು ಹೇಳ್ತಾನೆ ಹೌ ಡಸ್ ಇಟ್ ಡೂ ಇಟ್ ಹೇಗೆ ಮಾಡ್ತಾನೆ ಅವನು ಕಮ್ ಲೈಕ್ ಇಸ್ ವಾಟ್ ಪರ್ಸನ್ ಸೈತಾನನ ಹಾಗೆ ನಿಮ್ಮ ಮುಂದೆ ಬಂದು ಈ ವ್ಯಕ್ತಿ ಹೀಗೆ ಮಾಡ್ತಾನೆ ಅಂತ ಹೇಳೋದಿಲ್ಲ ನೋ ಬಿಕಾಸ್ ಇ ಕಮ್ಸ್ ಲೈಕ್ ರನ್ ಫ್ರಮ್ ಆ ಆತರ ಸೈತಾನಂದ್ರೆ ನೀವು ಓಡ್ ಯಾವುದೋ ಒಂದು ಸಹೋದರನ ಮುಖಾಂತರ ಅಥವಾ ಯಾವುದೋ ಒಂದು ಸಹೋದರಿಯ ಮುಖಾಂತರ ಬರ್ತಾನೆ ಒನ್ ಬ್ರದರ್ ಯೋರ್ ಹೌಸ್ ಯಾರೋ ಒಬ್ಬ ಸಹೋದರ ಸಹೋದರಿ ನಿಮ್ಮನ್ನ ನೋಡ್ಲಿಕ್ಕೆ ಬರ್ತಾರೆ ಬ್ರದರ್ ಐ ಟೆಲ್ ಯು ಅಬೌಟ್ ಸೋ ಅಂಡ್ ಸೋ

Hold hands with Satan to accuse people. Uh, what should you do if you see something wrong with some brother or sister or his children in the church? I'll tell you what you should do. Go to the elders of the church and tell them secretly, Brother, I saw this, please verify if it is correct or not.

ಆದರೆ ನನಗೆ ಗೊತ್ತಿಲ್ಲ ಯು ನೋ ನಿನಗೆ ಗೊತ್ತಿದೆ ಯು ಆರ್ ಗಿಲ್ಟಿ ನೀನು ಅಪರಾಧಿ ಅಂಡ್ ದೆನ್ ಯು ಆಲ್ಸೋ ನೋ ಆಗ ಇನ್ನೊಂದು ಗೊತ್ತಿಲ್ಲ ಸೆವೆನ್ ಇಯರ್ಸ್ ಅಗೋ ಏಳು ವರ್ಷದ ಪ್ಲೇಸ್ ಯು ಡಿಡ್ ದಿಸ್ ಇರ್ತದೆ ಈ ಒಂದು ಇನ್ನೊಂದು ಸ್ಥಳದಲ್ಲಿ ಇನ್ನೊಂದು ಕಾರ್ಯ ಮಾಡಿ ಫೈವ್ ಇಯರ್ಸ್ ಓವರ್ ಹಿಯರ್ ಐದು ವರ್ಷದ ಮೊದಲು ಈ ಕಾರ್ಯ ಮಾಡಿ ಲಾಸ್ಟ್ ಇಯರ್ ಯು ಡಿಡ್ ದಿಸ್ ಓವರ್ ದೇ ಕಡೆಯ ವರ್ಷದಲ್ಲಿ ಈ ಕೆಲಸವನ್ನು ಮಾಡಿದೆ ಯು ಹಿಯರ್ ಆಲ್ ದೀಸ್ ತಿಂಗ್ಸ್ ಅಂಡ್ ಯು ಗೆ ಥ್ರೂ ಇದನ್ನೆಲ್ಲ ಕೇಳಿ ನಿಮಗೆ ನೀವು ಮನಗೊಂದು ಬಿಡ್ತೀರಂಗ್ ಟ್ರೂ ಎಲ್ಲ ಸೈತನ ಹೇಳಿದ ಕಾರ್ಯಗಳು ಸತ್ಯನ್ಸ್ ನೀವು ಮಾಡಿದ ಎಲ್ಲ ಗುಪ್ತ ಕಾರ್ಯಗಳು ಮೊದಲು ಮಾಡಿದ ಕಾರ್ಯ ಕೂಡ ಯವನಸ್ಥ ಪ್ರಾಯದಲ್ಲಿ ನಾವು ಅಂತ ಒಂದು ಮೂರ್ಖ ಕಾರ್ಯಗಳನ್ನು ಮಾಡಿದಿವಿಟ್ಲಿ ಎಲ್ಲರು ಎಲ್ಲರು

Don't argue with him. ವಾಗ್ವಾದ ಇಲ್ಲಿ ರಕ್ತನ ಮಾಡಬೇಕು ವಾಕ್ಯದ ಬಲದಿಂದಲೂ ಜಯ Together. ಎರಡನೂ ಜೊತೆಯಲ್ಲಿ ಅದರ ಅರ್ಥ ಏನು ಇದು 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 ಅಂತ ಹೇಳುವಾಗ ಸೂರ್ಯ ಯು ರೈಟ್ ಹೌದು ರೈ ಸಹಿತ ಸರಿ ನೀನು ನಾಟ್ ಹೇಳಿದ್ದೆಲ್ಲಾಟ್ಲಿ ದೋಸ್ ಕಮಿಟೆಡ್ ಮೋರ್ ಸಿನ್ಸ್ ಆಲ್ಸೋ ಇದು ಮಾತ್ರ ಅಲ್ಲ ಇನ್ನೂ ಹೆಚ್ಚು ಪಾಪಗಳನ್ನ ಫುಲ್ ಲಿಸ್ಟ್ ಎಲ್ಲ ಪಟ್ಟಿ ಮಾಡು ಅಂಡ್ ವೆನ್ ಯು ಮೇಕ್ ದ ಫುಲ್ ಲಿಸ್ಟ್ ಪಟ್ಟಿ ಮಾಡಿದಾಗ ಯು ರೈಟ್ ಅಕ್ರಾಸ್ ಅದರ ಮೇಲೆ ಬರಿಬೇಕ ಬ್ಲಡ್ ಆಫ್ ಜೀಸಸ್ ಕ್ರೈಸ್ಟ್ ಕ್ರಿಸ್ತನ ರಕ್ತವು ಈ ಎಲ್ಲ ಪಾಪಗಳ ದಟ್ ಇಸ್ ದರ್ಡ್ ಪಟ್ಟಿ ಟೆಸ್ಟ್ ಮನಿ ಅಬೌಟ್ ದ ಬ್ಲಡ್ ಆಫ್ ಜೀಸಸ್ ಕ್ರೈಸ್ಟ್ ಈ ಒಂದು ರಕ್ತ ಕ್ರಿಸ್ತನ ರಕ್ತದ ಮೇಲೆ ಇರುವಂತ ನಮ್ಮ ವಾಕ್ ವಾಕ್ಯದ ಬಲ ಇದೆ ಡೋಂಟ್ ಸೇ ಓ ಬಟ್ ಐ ಹ್ಯಾವ್ ಚೇಂಜ್ ನೌ ಅಂಡ್ ಐ ಆಮ್ ನಾಟ್ ಸೋ ಬ್ಯಾಡ್ ಹಾಗೆ ಹೀಗೆ ಹೇಳಬೇಡಿ ನಾನು ಇವಾಗ ಬದಲಾಗಿದ್ದೀನಿ ನಾನು ಒಳ್ಳೆಯವನಾಗಿದ್ದೀನಿ ಐ ಡೋಂಟ್ ರಿಯಲಿ ವಾಂಟ್ ಟು ಡೂ ಇಟ್ ಬಟ್ ಐ ಸ್ಲಿಪ್ಟ್ ಅಪ್ ನಾನು ಮಾಡ್ಲಿಕ್ಕೆ ಇಷ್ಟ ಇರಲಿಲ್ಲ ನಾನು ಜಾರ್ ಬಿದ್ದೆ ಆಲ್ ದೋಸ್ ಥಿಂಗ್ಸ್ ಯು ಕೆನಾಟ್ ಓವರ್ಕಮ್ ಹಿಮ್ ಆ ಥರ ಎಲ್ಲ ಹೇಳಿದ್ರೆ ನೀವು ಜಯಗಳಿಸಲಿಕ್ಕೆ ಸಾಧ್ಯವಿಲ್ಲ ಲೇಟ್ ಎಮ್ ಅಕ್ಯೂಸ್ ಯು ಎವ್ರಿ ಸಿನ್ ಯು ಇನ್ ಕಮಿಟೆನ್ ಹೋಲ್ ಲೈಫ್ ನಿಮ್ಮ ಜೀವಿತದಲ್ಲಿ ಮಾಡಿದಂತ ಎಲ್ಲ ಪಾಪಗಳ ಬಗ್ಗೆ ಅವ್ನು ದೂರ ಹೇಳಿ ವರ್ಡ್ ಆಫ್ ಯೋರ್ ಟೆಸ್ಟ್ ಮನಿ ಮಾತಿನ ಒಂದು ಸಾಕ್ಷಿ ಏನಂತ ಐ ಹ್ಯಾವ್ ಮೈ ಸಿನ್ಸ್ ಟು ಜೀಸಸ್ ಕ್ರೈಸ್ಟ್ ನನ್ನ ಪಾಪಗಳನ್ನ ಯೇಸು ಸ್ವಾಮಿಗೆ ಅರಕೆ ಮಾಡಿದ್ದೇನೆ ಒನ್ ಜಾನ್ ಒನ್ ನೈನ್ ಸೆಸ್ ಒಂದು ಯೋಹನ ಒಂದು ಒಂಬತ್ತು ಹೇಳುತ್ತೆ ಇಫ್ ವಿ ಕನ್ಫೆಸ್ ವಿನ್ ನಾವು ನಮ್ಮ ಪಾಪಗಳನ್ನು ಅರಿಕೆ ಮಾಡಿದ್ರೆ ನಮ್ಮ ಪಾಪಗಳನ್ನು ಶುದ್ಧೀಕರಿಸುವುದಕ್ಕೆ ಅವನು 1 John 1 7 says that if I come into the light, the blood of Jesus cleanses me from all my sin. You must believe that every single sin you committed in the past, if you have repented and confessed it, ನೀವು ಯಾವುದನ್ನೆಲ್ಲ ಮಾನಸಾಂತರ ಪಟ್ಟು ಅರಕೆ ಮಾಡಿದರೂ ಎಲ್ಲ ಪಾಪಗಳು ಕ್ರಿಸ್ತನ ರಕ್ತದಲ್ಲಿ ತೊಳೆಯಲ್ಪಟ್ಟಿದೆ ಅಂತ ನಂಬಬೇಕು ನೀವು ಯು ಮಸ್ಟ್ ನೋ ದಿ ಸ್ಕ್ರಿಪ್ಚರ್ಸ್ ದ್ರಿ ಒಂದು ಯೋಹನ ಒಂದು ಏಳು ಮತ್ತು ಒಂಬತ್ತು ನಿಮಗೆ ಗೊತ್ತಿರಬೇಕು ದೇವ್ರು ವಾಕ್ಯ ಇಟ್ ಬೆಳಕಿನಲ್ಲಿ ಸಮಥಿಂಗ್ ನೀವು ಯಾವ್ದಾದ್ರು ರಹಸ್ಯವಾಗಿ ಇಟ್ಟರೆ ಅದು ಬೆಳಕಿಗೆ ಬರಲ್ಲ ಇರೋಣ ಮನುಷ್ಯನಿಗೆ ನೀವು ಆರಕೆ ಮಾಡಬೇಕಾಗಿಲ್ಲರೂ ಸ್ಟೋನಿ ಬಾರಿ ಒಬ್ಬ ಯಾಜಕನಾಗ್ಲಿ ಸಭೆಯ ಹಿರಿಯನಾಗ್ಲಿ ಅವನಿಗೆ ಅವಶ್ಯಕತೆ ಇಲ್ಲ ದೇವರಿಗೆ ಕರ್ತನೆ ನಾನು ಇದು ಮಾಡಿದೆ It's my mistake. It's I don't blame anybody else. Please, Jesus died for that sin. Please forgive me. Even if it is the worst sin like murder or adultery or anything, the blood of Jesus can cleanse you completely.

ஆதம எண்டத்திக்குது ஸ் வைம் பிளேம் தி செர்பன் எண்டத்தி ஹவளூ

ಇನ್ ದ ಲಾಸ್ಟ್ ಮೂಮೆಂಟ್ಸ್ ಬಿಫೋರ್ ಅವನು ದಾಸ್ಟ್ ಅಪರಾಧಿ ಐ ಡೋಂಟ್ ಮೈ ಮದರ್ ಐ ಟ್ಲೇಮ್ ಮೈ ಫ್ರೆಂಡ್ಸ್ ಐ ಆಮ್ ಗಿಲ್ಟಿ ಇಟ್ ಇಸ್ ಮೈ ಫಾಲ್ಟ್ ಹಂಡ್ರೆಡ್ ಪರ್ಸೆಂಟ್ ಪೂರ್ಣವಾಗಿ ಇದು ನನ್ನ ಅಪರಾಧ ನಾನೇ ಕಾರಣ ನನ್ನ ಅಪ್ಪ ಅಮ್ಮ ಅಲ್ಲ ನನ್ನ ಸ್ನೇಹಿತರಲ್ಲ ಅಂತ ಹೇಳಿದೆ ಪ್ಲೀಸ್ ಫರ್ ಗಿವ್ ಮೀ ರಿ ಮೀ ನನ್ನ ನೆನಪು ಮಾಡಿಕೊಂಡು ನನ್ನನ್ನು ಕ್ಷಮಿಸು ಜೀಸಸ್ ಹೇಳಿದ್ರು ಟೇಕಿಂಗ್ ದ ಬ್ಲೇಮ್ ಫಾರ್ ಯೋರ್ ಸೀನ್ ನಿನ್ನ ಪಾಪಗಳಿಗೆ ನೀನೇ ಅಪರಾಧ ಹೊಣೆ ಹೊತ್ತಾ ಒತ್ತಾಯ್ತಾ ಇದೀಯ ಅಂಡ್ ಯು ಟ್ರಸ್ಟ್ ಇನ್ ಮೀ ನೀನು ನನ್ನಲ್ಲಿ ನಂಬಿಕೆ ಇಡ್ತೀಯಾ

ಇವರು ಜೊತೆಯಲ್ಲಿ ಪರದೇಶಿನಲ್ಲಿ ಇರ್ತೀವಿ ಸಚ್ ಎ ವಿಕಿಡ್ ಮ್ಯಾನ್ ಅಂತ ದುಷ್ಟ ವ್ಯಕ್ತಿ बिकॉज ही ವಾಸ್ ಆನಸ್ಟ್ अबाउट हिज sin ಆತನ ಪಾಪದ ಬಗ್ಗೆ ಯಥಾರ್ಥನ ಆಗಿದರಿಂದ that blood that fell from jesus